ನಮಸ್ಕಾರ, ನಾನು Advocate A B Kadapatti. ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ AIBE ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು, ಅದೇ ರೀತಿಯಾಗಿ APP ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸು ದಿವಾನಿ ಪ್ರಕ್ರಿಯಾ ಸಂಹಿತೆಯಲ್ಲಿ ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕ್ವಶನ್ಸ್ ಅನ್ನ ಕೇಳಿರ್ತಾರ ಅಂತ ಹೇಳಿ ಭಾಗ 9ನ್ನ ಮಾಡ್ತಾ ಇದ್ದೇನೆ. ಭಾಗ 9ರಲ್ಲಿ 41ರಿಂದ 45ರವರೆಗೆ ಒಟ್ಟು 5 ಕ್ವಶನ್ಸ್ಗಳಿರ್ತಾವ. ಇವು ದಿವಾನಿ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕೇಳಿರ್ತಾರ ಅನ್ನೋದ್ರ ಬಗ್ಗೆ ಈಗ ನಾವು ನೋಡೋಣ. ಹಾಗಾದ್ರೆ 41ನೇ ಕ್ವಶನ್ ಏನ್ ಹೇಳ್ತದ? 41ನೇ ಕ್ವಶನ್, ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ ಟಿಮ್ ಟಿಮ್ ಉಚ್ಚ ನ್ಯಾಯಾಲಯದ ಅಭಿಪ್ರಾಯಕ್ಕಾಗಿ ಕೋರಿಕೆ ಮತ್ತ ಕಲಂ ಟಿಮ್ ಟಿಮ್ ಪುನರೀಕ್ಷಣೆ ಬಗ್ಗೆ ಹೇಳುತ್ತದೆ. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಯಾವ ಕಲಮು ಉಚ್ಚ ನ್ಯಾಯಾಲಯದ ಅಭಿಪ್ರಾಯಕ್ಕಾಗಿ ಕೋರಿಕೆ ಅಂತ ಹೇಳ್ತದ. ಅದೇ ರೀತಿಯಾಗಿ ಯಾವ ಕಲಮು ಪುನರಕ್ಷಣೆಯ ಬಗ್ಗೆ ಹೇಳುತ್ತದೆ ಅಂತ ಹೇಳಿ ಕ್ವಶನ್ಸ್ ಇದೆ. ಆಪ್ಷನ್ಸ್ ಎ 113ನೇ ಕಲಮು ಮತ್ತು 115ನೇ ಕಲಮು, ಬಿ 114ನೇ ಕಲಮು, 116ನೇ ಕಲಮು, ಸಿ 117ನೇ ಕಲಮು, 119ನೇ ಕಲಮು, ಡಿ 121ನೇ ಕಲಮು, 123ನೇ ಕಲಮು. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಎ 113 ಮತ್ತು 115. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ 113 ಉಚ್ಚ ನ್ಯಾಯಾಲಯದ ಅಭಿಪ್ರಾಯಕ್ಕಾಗಿ ಕೋರಿಕೆ ಅಂತ ಹೇಳ್ತದ. ಅದೇ ರೀತಿಯಾಗಿ ಕಲಂ 115 ಪುನರೀಕ್ಷಣೆ ಬಗ್ಗೆ ಹೇಳ್ತದ ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ 42ನೇ ಕ್ವಶನ್ ಅನ್ನ ನೋಡೋದಾದ್ರೆ, ಪ್ರಮಾಣ ಪತ್ರದ ಮೂಲಕ ಯಾರು ಪ್ರಮಾಣವನ್ನು ಮಾಡಿಸಬಹುದು ಅಂತ ಹೇಳ್ತದ. ಪ್ರಮಾಣ ಅಂದ್ರೇನು? ಅಫಿಡವಿಟ್. ಯಾರು ಮಾಡಿಸಬಹುದು ಅಂತಂದ್ರೆ ಎ ಯಾವುದೇ ನ್ಯಾಯಾಲಯವು ಅಥವಾ ಯಾವುದೇ ಮ್ಯಾಜಿಸ್ಟ್ರೇಟನ್ನು ಅಥವಾ ನೋಟರಿಗಳ ಅಧಿನಿಯಮ 1952ರ ಮೇರೆಗೆ ನೇಮಿತನಾದ ಯಾವುದೇ ನೋಟರಿಯು. ಅದೇ ರೀತಿಯಾಗಿ ಬಿ ಆಪ್ಷನ್ಸ್ ಏನ್ ಹೇಳ್ತದ ಅಂತಂದ್ರೆ, ಈ ಬಗ್ಗೆ ಉಚ್ಚ ನ್ಯಾಯಾಲಯವು ನೇಮಿಸಬಹುದಾದ ಯಾವನೇ ಅಧಿಕಾರಿ ಅಥವಾ ಇತರ ವ್ಯಕ್ತಿಗಳು. ಅದೇ ರೀತಿಯಾಗಿ ಸಿ ಏನ್ ಹೇಳ್ತದ ಅಂತಂದ್ರೆ, ರಾಜ್ಯ ಸರ್ಕಾರದಿಂದ ಈ ಬಗ್ಗೆ ಸಾಮಾನ್ಯವಾಗಿ ಅಥವಾ ವಿಶೇಷವಾಗಿ ಅಧಿಕಾರ ಪಡೆದಿರುವ ಯಾವುದೇ ಇತರ ನ್ಯಾಯಾಲಯದಿಂದ ನೋಂದಾಯಿತನಾಗಿರುವ ಯಾವನೇ ಅಧಿಕಾರಿ ಅಂತ ಹೇಳ್ತದ. ಅದೇ ರೀತಿಯಾಗಿ ಡಿ ಮೇಲ್ನವು ಎಲ್ಲವು. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಮೇಲ್ನವು ಎಲ್ಲವು. ಅಂದ್ರೆ ಪ್ರಮಾಣ ಪತ್ರದ ಮೂಲಕ ಯಾರು ಪ್ರಮಾಣ ಮಾಡಬಹುದು ಅಂತಂದ್ರೆ ನ್ಯಾಯಾಲಯಗಳು, ಮ್ಯಾಜಿಸ್ಟ್ರೇಟರು ಮತ್ತು ನೋಟರಿದವರು ಮಾಡಬಹುದು. ಅದೇ ರೀತಿಯಾಗಿ ಉಚ್ಚ ನ್ಯಾಯಾಲಯ ನೇಮಕ ಮಾಡಿರ್ತಕ್ಕಂತಹ ಅಧಿಕಾರಿಗಳು ಅಂದ್ರೆ ಓತ್ ಕಮಿಷನರ್ ಅಂತ ಕರೀತಾರ, ಅವರು ಕೂಡ ಮಾಡಬಹುದು. ಅದೇ ರೀತಿಯಾಗಿ ರಾಜ್ಯ ಸರ್ಕಾರದಿಂದ ನೇಮಿತನಾಗಿರ್ತಕ್ಕಂಥ ನೋಂದಾಯಿತನಾಗಿರ್ತಕ್ಕಂತಹ ನ್ಯಾಯಾಲಯದಿಂದ ನೋಂದಾಯಿತನಾಗಿರ್ತಕ್ಕಂತಹ ಯಾವನೇ ಅಧಿಕಾರಿ, ಇವರು ನೋಟರಿಯನ್ನ ಮಾಡಬಹುದು, ಪ್ರಮಾಣವನ್ನ ಮಾಡಬಹುದು. ಇವು ಇದಕ್ಕೆ ಸರಿಯಾದ ಉತ್ತರ ಮೇಲ್ನವು ಎಲ್ಲವು. ಅದೇ ರೀತಿಯಾಗಿ 43ನೇ ಕ್ವಶನ್ ಅನ್ನ ನೋಡೋದಾದ್ರೆ, ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ 144 ಏನು ಹೇಳುತ್ತದೆ? ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ, ಪೂರ್ವ ಸ್ಥಿತಿ ಪ್ರಾಪ್ತಿಗಾಗಿ ಅರ್ಜಿ. ಬಿ, ವೇಳೆ ಮುಂದುವರಿಸಲು ಅರ್ಜಿ. ಸಿ, ಎಚ್ಚರಿಕೆ ಪತ್ರ. ಡಿ, ಮೇಲ್ನವು ಎಲ್ಲವೂ. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಎ, ಪೂರ್ವ ಸ್ಥಿತಿ ಪ್ರಾಪ್ತಿಗಾಗಿ ಅರ್ಜಿ. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ 144 ಏನ್ ಹೇಳ್ತದೆ ಅಂತಂದ್ರೆ ಪೂರ್ವ ಸ್ಥಿತಿ ಪ್ರಾಪ್ತಿಗಾಗಿ ಅರ್ಜಿ ಬಗ್ಗೆ ಹೇಳ್ತದ. ಇದಕ್ಕೆ ಸರಿಯಾದ ಉತ್ತರ ಎ. ಅದೇ ರೀತಿಯಾಗಿ 44ನೇ ಕ್ವಶನ್ ನೋಡೋಣ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ ಟಿಮ್ ಟಿಮ್ ಅವಧಿಯ ವಿಸ್ತರಣೆ ಬಗ್ಗೆ ಹೇಳುತ್ತದೆ. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಯಾವ ಕಲಮು ಅವಧಿಯ ವಿಸ್ತರಣೆ ಬಗ್ಗೆ ಹೇಳುತ್ತದೆ ಅಂತ ಹೇಳಿ. ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ 147, ಬಿ 148, ಸಿ 149, ಡಿ 150. ಇದಕ್ಕೆ ಸರಿಯಾದ ಉತ್ತರ 148ನೇ ಕಲಮು. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ 148 ಅವಧಿಯ ವಿಸ್ತರಣೆ ಬಗ್ಗೆ ಹೇಳುತ್ತಾರೆ. ಅದೇ ರೀತಿಯಾಗಿ 45ನೇ ಕ್ವಶನ್ ಅನ್ನ ನೋಡೋಣ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ 148 ಎ, ಅಂದ್ರೆ ಸಬ್ ಕ್ಲಾಸ್ ಎ, ಎಚ್ಚರಿಕೆ ಪತ್ರದ ದಾಖಲಿಸಿದ ಎಷ್ಟು ದಿನಗಳವರೆಗೆ ಜಾರಿಯಲ್ಲಿರ್ತದ? ಅಂದ್ರೆ ಕೇವಿಯಟ್ ಅರ್ಜಿ ಸಲ್ಲಿಸಿ ಅದು ಎಷ್ಟು ದಿನ ಜಾರಿಯಲ್ಲಿರ್ತದ ಅಂತ ಹೇಳಿ ಕಲಮ 148 ಎ ಹೇಳ್ತದ. ಹಾಗಾದ್ರೆ ಅದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ 10 ದಿವಸ, ಬಿ 30 ದಿವಸ, ಸಿ 60 ದಿವಸ, ಡಿ 90 ದಿವಸ. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ 148 ಸಬ್ ಕ್ಲಾಸ್ ಎ ಎಚ್ಚರಿಕೆ ಪತ್ರದ ದಾಖಲಿಸಿದ 90 ದಿನಗಳವರೆಗೆ ಅವಧಿಯವರೆಗೆ ಜಾರಿಯಲ್ಲಿರ್ತದ ಅಂತೇಳಿ ನಾವು ನೋಡ್ಬೋದು. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಆದ ಕಾರಣ ಯಾರಿಗೆ ಅವಶ್ಯಕತೆ ಇದೆಯೋ ನಾವು ಅವರಿಗೆ ಶೇರ್ ಮಾಡಿ ಹಾಗೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.